ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಪಾಪುಗೆ ಸ್ನ್ಯಾಕ್ಸು ಮೋಮೋಸ್ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬಲ್ಲಿ ನೋಡೇ ಮಾಡ್ತಾಯಿರೋದು. ನಮ್ಮ ಮನೇಲಿ ತರಕಾರಿ ಇರೋದನ್ನು ನಾನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ. ಅವ್ನು ಬರೋ ಅಷ್ಟರಲ್ಲೇ ನಾನು ಆಲ್ರೆಡಿ ಒಂದೆರಡು ಮಾಡಿದ್ದೆ. ಬಂದ ತಕ್ಷಣ ತಿಂದು ಸೂಪರು ಅಂತ ಹೇಳಿದಾನೆ.
ಚೆನ್ನಾಗಿತ್ತಾ?
ಅದು ಹೇಗೆ ಮಾಡೋದು ಅಂತಂದರೆ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ.
ಬಿಸಿ ಇದಾವ.
ಹೇಗೆ ಮಾಡಿದೆ ಅಂತ ಅಂದರೆ, ಒಂದು ಸಣ್ಣ ಸಣ್ಣ ಬಿಲ್ಲೆ ಥರ ಮಾಡ್ಕೋಬೇಕು. ದಂಡಿ ಫುಲ್ಲು ಒತ್ಕೋಬೇಕು, ನಡುವೆ ದಪ್ಪ ಇರಬೇಕು. ಅದು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಅದಕ್ಕೆ ನಾವು ಪಲ್ಯ ಮಾಡಿರ್ತೀವಲ್ಲ, ಆ ಪಲ್ಯಕ್ಕೆ ನಾನು ಕ್ಯಾಬೇಜು ಮತ್ತು ಇವು ಈರುಳ್ಳಿ ಮತ್ತು ಒಂದು ಕ್ಯಾರೆಟು, ಸೌತೆಕಾಯಿ ಇರೋದನ್ನು ನಾನು ಹಾಕಿ ಮಾಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಮಾಡ್ಕೊಳ್ಳಿ. ಎಲ್ಲ ತರಕಾರಿ ಇದ್ರೂ ಚೆನ್ನಾಗಿರುತ್ತೆ ಅಂತ ಬೀನ್ಸು ಎಲ್ಲ ಹಾಕಿದ್ದೀನಿ ನಾನು. ಮತ್ತು ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಇತ್ತು ಅಂತ ಅದು ಹಾಕಿದ್ದೀನಿ. ನಿಮ್ಮ ಮನೇಲಿ ಮಾಡಿ ಮಕ್ಳಿಗೆ ಕೊಡಿ ನೋಡಿ. ನಾನು ಇಡ್ಲಿ ಪಾತ್ರೆಯಲ್ಲಿ ಹಾಕಿದ್ದೀನಿ. ಸೂಪರಾಗಿ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸಾಸ್ ಜೊತೆಗೆ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಮ್ಮ ಪಾಪು ಸ್ಕೂಲಿಂದ ಫಸ್ಟ್ ಡೇ ನಿನ್ನೆ ಹೋಗಿದ್ದು, ಅಲ್ಲಿಂದ ಬಂದ ತಕ್ಷಣ ಇವತ್ತು ಸ್ಕೂಲಿಂಗೆ ಫಸ್ಟ್ ಡೇ ಹೋಗಿದ್ದಾನೆ. ಅದಕ್ಕೆ ಅವ್ನು ಬಂದ ತಕ್ಷಣ ನಾನು ಮೋಮೋಸ್ ಮಾಡೋದು ನೋಡಿ ಫುಲ್ ಖುಷಿಯಾಗಿ ತಿಂದ. ನನಗೂ ತುಂಬ ಇಷ್ಟ ಆಯಿತು, ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಗರಂ ಮಸಾಲ ಎಲ್ಲ ಹಾಕಿದ್ನಲ್ಲ, ಸೂಪರಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.